ಚುನಾವಣೆಗೆ ಮುಂಚೆ ಪ್ರಣಾಳಿಕೆಯಲ್ಲಿ ಈ ರಾಜ್ಯದ ಸುಮಾರು 17% ಇರಬಹುದಾದಂತಹ ಮುಸಲ್ಮಾನ ಸಮುದಾಯಕ್ಕೆ 10,000 ಕೋಟಿ ರೂಪಾಯಿಗಳನ್ನ ಡಿಮಾಂಡ್ ಮಾಡಿ ಅಧಿಕಾರಕ್ಕೆ ಬಂದ ನಂತರ ನಾನು 3,000 ಕೋಟಿಯನ್ನು ಕೂಡ ಕೊಟ್ಟಿಲ್ಲ ಅಂತ ಮಾಧ್ಯಮಗಳ ಮುಂದೆ ಎದೆ ಎತ್ತಿ ಹೇಳಿಕೊಂಡಂತಹ ಬಹಳ ಧೈರ್ಯವಂತ ಸಿದ್ದರಾಮಯ್ಯನವರೇ, ಈ ನಾಡಿನ ದಲಿತ ಸಮುದಾಯಕ್ಕೆ ಅವರ ಅಭಿವೃದ್ಧಿಗೆ SCP TSP ಸ್ಕೀಮ್ಗಳಲ್ಲಿ ಬಹಳ ಬೃಹತ್ ಗಾತ್ರದ ಹಣವನ್ನ ಘೋಷಣೆ ಮಾಡಿ 39,000 ಕೋಟಿ ರೂಪಾಯಿಗಳನ್ನ ಅನೌನ್ಸ್ ಮಾಡಿ ಕೊನೆಗೆ 41% ಅಮೌಂಟ್ ಅನ್ನ ಮಾತ್ರ ಬಿಡುಗಡೆ ಮಾಡೋದಕ್ಕೆ ಸಾಧ್ಯ ಆಗಿ ಅದರಲ್ಲೂ ಸುಮಾರು 15,000 ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿಗಳಿಗೆ ಎತ್ತಿಕೊಂಡಂತಹ ನಂಬಿಕಸ್ಥ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರೇ, ನಾನು ಇವತ್ತು ನಿಮ್ಮ ಸಹಸ್ರನಾಮದ ಕಾರ್ಯಕ್ರಮವನ್ನು ಇಲ್ಲಿ ಇಟ್ಕೊಂಡಿದ್ದೀನಿ. ಇವತ್ತು ಬಜೆಟ್ ಅನ್ನ ಮಂಡಿಸೋದಕ್ಕೆ ಹೊರಟಿದ್ದೀರಿ. ಈ ಹಿಂದಿನ ವರ್ಷದಲ್ಲಿ 3,70,000 ಕೋಟಿಯಷ್ಟು ಬೃಹತ್ ಗಾತ್ರದ ಬಜೆಟ್ ಅನ್ನ ಮಂಡಿಸಿ ಈಗಲೂ ಕೂಡ 82,000ಕ್ಕೂ ಹೆಚ್ಚು ಕೋಟಿ ರೂಪಾಯಿಗಳನ್ನ ಹಾಗೆ ಬಾಕಿ ಉಳಿಸಿಕೊಂಡಿರುವಂತಹ ದಕ್ಷ ಆಡಳಿತಗಾರ ಸಿದ್ದರಾಮಯ್ಯನವರೇ, ದಲಿತ ಸಮುದಾಯದ ಮಕ್ಕಳು ವಿದೇಶಗಳಿಗೆ ಹೋಗಿ ವ್ಯಾಸಂಗ ಮಾಡಿದ್ರೆ it's a waste of money ಅಂತ ಹೇಳುವಂತಹ ಅಧಿಕಾರಿಗಳನ್ನ ಇಟ್ಕೊಂಡು ಪ್ರಬುದ್ಧ ಸ್ಕೀಮ್ ಅನ್ನ ಕ್ಯಾನ್ಸಲ್ ಮಾಡಿದಂತಹ ಗೌರವಾನ್ವಿತ ಸಿದ್ದರಾಮಯ್ಯನವರೇ, ಟಿಪ್ಪು ಯೂನಿವರ್ಸಿಟಿ ಕೊಡ್ತೀನಿ ಅಂತ ಘೋಷಣೆ ಮಾಡಿ ಟಿಪ್ಪು ಜಯಂತಿ ಕೊಟ್ಟು ಈ ನಾಡಿನ ಎಲ್ಲ ಮುಸಲ್ಮಾನರನ್ನ ಪೊಲೀಸ್ ಠಾಣೆಗಳ ಮುಂದೆ ಪರ್ಮಿಷನ್ಗೋಸ್ಕರ ನಿಲ್ಲಿಸಿದಂತಹ ಬಹಳ ಗೌರವಾನ್ವಿತ ಸಿದ್ದರಾಮಯ್ಯನವರೇ, ಚುನಾವಣೆಗೆ ಮುಂಚೆ ಮೀಸಲಾತಿ ಪ್ರಮಾಣವನ್ನ ತಮಿಳುನಾಡು ಮಾದರಿಯಲ್ಲಿ 70%ಗೆ ಹೆಚ್ಚಳ ಮಾಡಿ ಆಯಾ ಜಾತಿಯ ಜನಸಂಖ್ಯೆಗೆ ಅನುಗುಣವಾಗಿ ನಾನು ಮೀಸಲಾತಿಯನ್ನ ನಿಗದಿಪಡಿಸ್ತೀನಿ ಅಂದ್ರೆ ಮುಸಲ್ಮಾನರಿಗೆ 16ರಿಂದ 17% ಮೀಸಲಾತಿಯನ್ನ ಕೊಡ್ತೀನಿ ಅಂತ ಆಶ್ವಾಸನೆ ಕೊಟ್ಟು ಅವರ ಸುಮಾರು 92% ಓಟ್ಗಳನ್ನ ಬಳಿದು ಬಾಯಿಲಾಕೊಂಡು ಕೊನೆಗೆ SDPIನ ಆಗ್ರಹ ಕೊನೆ ಪಕ್ಷ 8% ರಿಸರ್ವೇಶನ್ ಆದ್ರೂ ಕೊಡ್ರಪ್ಪ ಅಂತ ಕೇಳಿದ್ರು ಕೂಡ ಕಣ್ಣು ಕಿವಿ ಬಾಯಿ ಮೂರನ್ನೂ ಕೂಡ ಮುಚ್ಕೊಂಡು ಕೂತಿರುವಂತಹ ಸಿದ್ದರಾಮಯ್ಯನವರೇ, ಡಿಜೆ ಹಳ್ಳಿ ಕೆಜೆ ಹಳ್ಳಿನಲ್ಲಿ ರಾತ್ರಿ 1 ಗಂಟೆಗೆ ಕೊತಿಮರಿ ತರಕ್ ಹೋಗೋ ಜನ ಅವ್ರ ಬಗ್ಗೆ ನಾನು ಯಾಕೆ ಯೋಚನೆ ಮಾಡಬೇಕು ಅಂತ ಮಾಧ್ಯಮಗಳು ಮಾತಾಡಿದ್ರೆ, ನಾನೇನಾದ್ರೂ ಆ ಕೇಸ್ಗಳನ್ನ ವಾಪಸ್ ತಗೋದ್ರೆ ಈ ಮಾಧ್ಯಮಗಳು ಎಲ್ಲಿ ನನ್ನ ಮೇಲೆ ನಾಯಿಗಳ ತರ ಮುಗಿಬಿದ್ದು ಬಿಡ್ತಾರಂತ ಎದುರ್ಕೊಂಡು ಕೂತಿರುವಂತಹ ಸಿದ್ದರಾಮಯ್ಯನವರೇ, ಆ ಕೇಸ್ ತೆಗಿಲಾರ್ದೆ ಚುನಾವಣೆಗೆ ಮುಂಚೆ ಇದೆಲ್ಲ ಮಾತುಗಳನ್ನ ಆಡುವಾಗ ನಾಲಿಗೆ ಶುದ್ಧವಾಗಿಟ್ಟುಕೊಂಡು ಈಗ Congress ಪಕ್ಷದ ಹೈಕಮಾಂಡಿನ ಬೂಟಿನಡಿಗೆ ಅಡ ಇಟ್ಟಿರುವಂತಹ ಸಿದ್ದರಾಮಯ್ಯನವರೇ, ತುಂಬಾ ವರ್ಸ್ಟ್ ಅನ್ಸುತ್ತೆ ಅಲ್ವಾ ಭಾಷೆ? ಆದ್ರೆ ನಿಮ್ಮ ಮಾತುಗಳನ್ನು ನಂಬಿಕೊಂಡು ಕೊರಗ್ತಾ ಇರುವಂತಹ ಈ ಸಮುದಾಯಗಳಿದಾವಲ್ಲ, ಅವರ ಜೀವನ ಎಷ್ಟು ವರ್ಸ್ಟ್ ಆಗಿದೆ ಅಂತ ಕೂಡ ಅರ್ಥ ಮಾಡ್ಕೋಬೇಕಾಗಿರುವಂತಹ ಪ್ರಜ್ಞಾವಂತ ಸಿದ್ದರಾಮಯ್ಯನವರೇ, ಏನಾದ್ರೂ ಸ್ವಲ್ಪನಾದ್ರೂ ನಾಚಿಕೆ ಮಾನ ಮರ್ಯಾದೆ ಇರುವಂತಹ ಯಾವುದೇ ವ್ಯಕ್ತಿ ಇಷ್ಟು ಮಾತುಗಳನ್ನ ಕೊಟ್ಟು ಏನೋ ಈಡೇರಿಸದೆ ನಾನು ಕೂತಿದ್ದೀನಿ, ಮತ್ತೆ ಈ ರಾಜ್ಯ ನನ್ನನ್ನ ದಲಿತರ ಭಾಗ್ಯ ವಿಧಾತ ಅಂತ ಕರಿತಾ ಇದೆ, ಮುಸಲ್ಮಾನರ ಬಂಧು ಅಂತ ಕರಿತಾ ಇದೆ, ಆ ಪದವನ್ನ ಕೇಳಿಸ್ಕೊಳ್ಳೋದಕ್ಕಾದ್ರೂ ನನ್ನೊಳಗಡೆ ಒಬ್ಬ ಮನುಷ್ಯ ಬದುಕಿರ್ಬೇಕಲ್ವಾ, ಆ ಅಂತರಾತ್ಮಕ್ಕಾದ್ರೂ ಎಚ್ಚರಿಕೆ ಇರ್ಬೇಕಲ್ವಾ ಅಂತ ಕನಿಷ್ಠ ಪ್ರಜ್ಞೆಯೂ ಇಲ್ಲದೆ ಇರುವಂತಹ ನಂಬಿಕೆ ದ್ರೋಹಿ ಸಿದ್ದರಾಮಯ್ಯನವರೇ, ತಮಗೆ Social Democratic Party of India ಒಂದು ಬಡ್ಜೆಟ್ ಅನ್ನ ಹೇಗೆ ಮಂಡಿಸಬೇಕು ಅನ್ನುವಂತಹ ಒಂದು ಆಗ್ರಹಗಳನ್ನ ಇವತ್ತು ನಿಮ್ಮ ಮುಂದೆ ಇಟ್ಕೊಂಡು ಈ ಕಾರ್ಯಕ್ರಮವನ್ನು ನಡೆಸಿದೆ. ನಿನ್ನೆ ನಿಮ್ಮನ್ನ ನಮ್ಮ ರಾಜ್ಯ ಸಮಿತಿಯ ನಾಯಕರುಗಳು ಖುದ್ದಾಗಿ ಭೇಟಿ ಮಾಡಿ ನಿಮಗೆ ನಮ್ಮ ಆಗ್ರಹ ಪತ್ರಗಳನ್ನು ಕೊಟ್ಟಿದ್ದಾರೆ, ಬಡ್ಜೆಟ್ನ ಕಾಪಿಯನ್ನ ಕೊಟ್ಟಿದ್ದಾರೆ. ಇಷ್ಟಾದ್ರೂ ಕೂಡ ನೀವು ಅರ್ಥ ಮಾಡ್ಕೋಬೇಕಾಗಿರೋದು ಆಯವ್ಯಯ, ಇನ್ಕಮ್ ಎಷ್ಟಿದೆ, ಎಕ್ಸ್ಪೆಂಡಿಚರ್ ಎಷ್ಟಿದೆ, ಅದನ್ನ ಸರಿಯಾಗಿ ಸುಮ್ಮನೆ ಕಾಟಾಚಾರದ ಬಾಯಿ ಮಾತಿಗೆ ಲಕ್ಷ ಕೋಟಿಗಳನ್ನ ಅನೌನ್ಸ್ ಮಾಡ್ಬಿಟ್ಟು ಕೊನೆಗೆ ಕೊಡ್ಲಾರ್ದೆ ಕೂತ್ಕೊಳ್ಳೋ ಕೆಲಸ ಬೇಡ. ಎಷ್ಟು ಇದೆ ಇನ್ಕಮ್, ಎಷ್ಟು ಇದೆ ಎಕ್ಸ್ಪೆಂಡಿಚರ್, ಸರಿಯಾಗಿ ನೋಡಿ, ಸರಿಯಾದ ಸಾಧಕವಾಗಬಹುದಾದಂತಹ ರೀತಿ ಯಾವುದನ್ನ ನೀವು ಜಾರಿಗೆ ತರಕ್ಕೆ ಸಾಧ್ಯ ಇದೆ ಆ ರೀತಿಯಾದಂತಹ ಬಡ್ಜೆಟ್ ಅನ್ನ ಮಂಡಿಸುವಂತಹ ಕೆಲಸವನ್ನ ಮಾಡಿ ಅನ್ನುವಂತಹ ಆಗ್ರಹವನ್ನ Social Democratic Party of India ಇವತ್ತು ಈ ಕಾರ್ಯಕ್ರಮದ ಮುಂದೆ ನಿಮಗೆ ಮಾಡ್ತಾ ಇದೆ. ಮಾನ್ಯ ಗೌರವಾನ್ವಿತ ಸಚಿವರು ಜಮೀರ್ ಅಹಮದ್ ಅವರು ಇಲ್ಲಿ ಮಾತಾಡ್ತಾ ಇದ್ರು, ಅಲ್ಲಿಂದ ಕೇಳಿಸ್ಕೊಂಡು ಬಂದೆ. ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಅತಿಯಾದಂತಹ ಒತ್ತಡವನ್ನು ತರಕ್ಕಾಗಲ್ಲ, ಮತ್ತೆ ನಾವು ಡಿಮ್ಯಾಂಡ್ ಮಾಡೋಕ್ಕಾಗಲ್ಲ. ಆದ್ರೂ ಕೂಡ ನಾನು ಈ ಸಾರಿ ಸುಮಾರು 5 ಅಥವಾ 6 ಸಾವಿರ ಕೋಟಿ ರೂಪಾಯಿಗಳನ್ನ ಮುಸಲ್ಮಾನ ಸಮುದಾಯದ ಅಭಿವೃದ್ಧಿಗೆ ಕೊಡಬೇಕು ಅನ್ನುವಂತಹ ಒತ್ತಾಯವನ್ನ ಮಾಡ್ತೀನಿ ಅಂತ ಮಾತನ್ನು ಹೇಳಿದ್ರು. ಅವರ ಪ್ರಯತ್ನವನ್ನ ನಾನು ಗೌರವಿಸ್ತೀನಿ, ಅವರಿಗೆ ನಾನು ಇಲ್ಲಿಂದ ಒಂದು ದೊಡ್ಡ ನಮಸ್ಕಾರವನ್ನು ಹೇಳ್ತೀನಿ. ಆದ್ರೆ ಅವರಿಗೆ ಮತ್ತೊಂದು ನಾನು ಮನವಿಯನ್ನ ಮಾಡ್ಕೊಳ್ಳೋದೇನು ಅಂತಂದ್ರೆ, ಕರ್ನಾಟಕದಲ್ಲಿ ಇರುವಂತಹ 23% ದಲಿತರಿಗೆ, 23% ಜನಸಂಖ್ಯೆ ಇರುವಂತಹ ನಮಗೆ ಈ ಸರ್ಕಾರ 39,000 ಕೋಟಿ ರೂಪಾಯಿಗಳನ್ನ ಅನೌನ್ಸ್ ಮಾಡಿದೆ. ಕೊನೆಗೆ ಎಷ್ಟು ಕೊಟ್ಟರು ಎಷ್ಟು ಬಿಟ್ರು ಅದಾಮೇಲೆ, ಆದ್ರೆ ಅನೌನ್ಸ್ ಮಾಡುವಂತಹ ಧೈರ್ಯವನ್ನ ತೋರ್ತಲ್ಲ, ಅದು ಸಾಕು ನನಗೀಗ ಸದ್ಯಕ್ಕೆ. 23% ಇರುವಂತಹ ಜನಸಮುದಾಯಕ್ಕೆ ನೀವು 39,000 ಕೋಟಿ ರೂಪಾಯಿಗಳನ್ನ ಅನೌನ್ಸ್ ಮಾಡ್ತೀರಿ ಅಂತಾದ್ರೆ, ಮೊದಲನೇದಾಗಿ ಒಂದು ಮಾತು ಹೇಳ್ತೀನಿ, ಈ ದೇಶ, ಈ ರಾಜ್ಯ, ಈ ಜಿಲ್ಲೆ, ಈ ತಾಲೂಕು ಅಂತ ಏನೇನಿದೆ ಅದು ಯಾರ ಅಪ್ಪನ ಮನೆಯ ಆಸ್ತಿ ಅಲ್ಲ, ಯಾವ ಜಾತಿಯ ಆಸ್ತಿ ಅಲ್ಲ, ಯಾವ ಧರ್ಮದ ಆಸ್ತಿ ಅಲ್ಲ, ಯಾವ ಭಾಷೆಯವನ ಆಸ್ತಿ ಅಲ್ಲ, ಅಖಂಡ ಕರ್ನಾಟಕದ ಆಸ್ತಿ. ಈ ಬಡ್ಜೆಟ್ನ ಹಣ ಏನಿದೆಯಲ್ಲ ಇದು ಯಾರಪ್ಪನ ಮನೆ ದುಡ್ಡಲ್ಲ, ಇದು ನಮ್ಮ ದುಡ್ಡು. ನಾವೆಲ್ಲರೂ ಕೂಡ ಪ್ರತಿ ದಿವಸ ಕಟ್ತಾ ಇರುವಂತಹ ತೆರಿಗೆಯ ದುಡ್ಡು. ನೀವು ಅನ್ಕೋಬೇಕು, ನಾನು ಇನ್ಕಮ್ ಟ್ಯಾಕ್ಸ್ ಫೈಲೇ ಮಾಡ್ತಾ ಇಲ್ಲ, ನಾನು ಯಾವ ತೆರಿಗೆ ಕಟ್ತೀನಿ ಅಂತ ಕೆಲವರು ಯಾರಿಗಾದ್ರೂ ಮನ್ಸಲ್ಲಿ ಬರ್ಬೋದು. ಬೆಳಗ್ಗೆ ಎದ್ರೆ ನೀವು ಹಲ್ಲು ಬ್ರಷ್ ಮಾಡೋದಕ್ಕೆ ಟೂತ್ ಪೇಸ್ಟ್ ತಗೋತೀರಿ ಅಲ್ವಾ, ಟೂತ್ ಬ್ರಷ್ ತಗೋತೀರಿ ಅಲ್ವಾ, ಅದರಲ್ಲಿ ಟ್ಯಾಕ್ಸ್ ಇರಲ್ವಾ? ಸ್ನಾನ ಮಾಡೋಕೆ ಸೋಪ್ ಉಪಯೋಗಿಸ್ತೀರಿ ಅಲ್ವಾ, ಅದರಲ್ಲಿ ಟ್ಯಾಕ್ಸ್ ಇರುತ್ತಲ್ವಾ? ಊಟ ಮಾಡೋದಕ್ಕೆ ಅಕ್ಕಿ ತರ್ತೀರಿ ಅಲ್ವಾ, ಅದನ್ನ ಕೊಂಡ್ಕೊಂಡ್ ಬರುವಾಗ ಅದಕ್ಕೆ GST ಕಟ್ಟಿರ್ತೀರಿ ಅಲ್ವಾ? ಚಪಾತಿ ಮಾಡ್ತೀರಿ ಅಲ್ವಾ, ಆ ರಾಗಿ ಹಿಟ್ಟನ್ನು ತರೋದಕ್ಕೆ ನೀವು GST ಕಟ್ಟಿರ್ತೀರಿ ಅಲ್ವಾ? ನೀವು ಬಟ್ಟೆ ಹಾಕುವಂಥದ್ದು, ಚಿನ್ನ ಹಾಕುವಂಥದ್ದು, ಚಪ್ಪಲಿ ತಗೊಳ್ಳುವಂಥದ್ದು, ಇದೆಲ್ಲಕ್ಕೂ ಟ್ಯಾಕ್ಸ್ ಕಟ್ಟಿರ್ತೀರಿ ಅಲ್ವಾ? ಈ ಟ್ಯಾಕ್ಸಿನ ದುಡ್ಡೇ ಸರ್ಕಾರದ ಹತ್ರ ಇರೋದು, ಅದು ನಮ್ಮ ದುಡ್ಡು. ನಮ್ಮ ದುಡ್ಡನ್ನ ಜಾತಿ ಜನಸಂಖ್ಯೆಗೆ ಅನುಸಾರವಾಗಿ ಹಂಚಿಕೆ ಮಾಡುವಂತಹ ಕರ್ತವ್ಯ ಸರ್ಕಾರದ್ದು. 23% ಇರುವಂತಹ ದಲಿತರಿಗೆ ನೀವು 39,000 ಕೋಟಿಯನ್ನು ಅನೌನ್ಸ್ ಮಾಡಲೇಬೇಕು, ಮಾಡಿದ್ದೀರಿ. ಆದ್ರೆ 17% ಇರುವಂತಹ ಮುಸಲ್ಮಾನರಿಗೆ ನಾನು 3%, 1%, 3,000 ಕೋಟಿ ಅದನ್ನು ಕೊಡಲ್ಲ ಅಂದ್ರೆ ಈ ಒಂದು ವ್ಯತ್ಯಾಸವನ್ನ ಜಾತಿ ಮತ್ತು ಜನಾಂಗಕ್ಕೆ ಅನುಸಾರವಾಗಿ ಮಾಡುವಂತ ಈ ವ್ಯತ್ಯಾಸ ಇದೆಯಲ್ಲ, ದಲಿತರಿಗೆ 39,000 ಕೋಟಿ, ಮುಸಲ್ಮಾನರಿಗೆ 3,000 ಕೋಟಿನೂ ಕೊಡಲ್ಲ ಅಂದ್ರೆ ಇದು ಯಾವ ಸಂವಿಧಾನ, ಯಾವ ಸಮಾನತೆ ಇದನ್ನು ಒಪ್ಕೊಳ್ಳುತ್ತೆ? ಮೊನ್ನೆ ಜಮೀರ್ ಅಹಮದ್ ಖಾನ್ ರವರು ಹೇಳಿದ್ದು 5-6 ಸಾವಿರ ಕೋಟಿ ರೂಪಾಯಿ ಕೇಳ್ತೀನಿ ಅಂತ. ಯಾಕೆ? ನಾವು ಕೊನೆ ಪಕ್ಷ 10,000 ಕೋಟಿ ಕೇಳ್ತಾ ಇದ್ದೀವಿ, 5-6 ಸಾವಿರ ಕೋಟಿ ಏನ್ ಭಿಕ್ಷೆನಾ? ಯಾಕೆ ಕೇಳ್ಬೇಕು 5-6 ಸಾವಿರ ಕೋಟಿ? ಜಾತಿ ಜನಸಂಖ್ಯೆಗೆ ಅನುಸಾರವಾಗಿ ಕೊಡ್ತೀವಿ ಅಂದ್ಮೇಲೆ, ಸಮಾನತೆ ಅಂದ್ಮೇಲೆ ಈ 17% ಜನಸಂಖ್ಯೆಗೆ ಅನುಸಾರವಾಗಿ ಬಡ್ಜೆಟ್ ಅನ್ನ 17% ಅಮೌಂಟ್ ಅನ್ನ ಸ್ಯಾಂಕ್ಷನ್ ಮಾಡೋದಕ್ಕೆ ನ್ಯಾಯ ಇದೆ, ಧರ್ಮ ಇದೆ, ಸಂವಿಧಾನದ ಸಮಾನತೆಯ ವಾದ ಇದೆ, ಕೊಡ್ಬೇಕು. ಇಲ್ಲಿವರೆಗೂ ಅದನ್ನ ತಗೊಳಕ್ ಸಾಧ್ಯ ಆಗಿಲ್ಲ ಅಂದ್ರೆ ಈ ನಾಡಿನ ಮುಸಲ್ಮಾನ ಸಮುದಾಯ ರಾಜಕೀಯವಾಗಿ ಗಟ್ಟಿಯಾಗಿಲ್ಲ, ರಾಜಕೀಯವಾಗಿ ಪ್ರಜ್ಞಾವಂತಿಕೆಯನ್ನು ಬೆಳೆಸ್ಕೊಳ್ಳಿಲ್ಲ ಅಂತ ಆಗ್ತದೆ. ರಾಜಕೀಯ ಪ್ರಜ್ಞಾವಂತೆ ಎಲ್ಲಿರುತ್ತೆ ಅಲ್ಲಿ ಎಲ್ಲಾ ಹಕ್ಕುಗಳನ್ನ, ಸವಲತ್ತುಗಳನ್ನ ತಗೊಳಕ್ ಸಾಧ್ಯ ಆಗ್ತದೆ, ಆ ತಾಕತ್ತು ಬರ್ತದೆ. ಒಂದು ಎಕ್ಸಾಂಪಲ್ ನಾನು ನಿಮ್ಗೆ ಕೊಡ್ತೀನಿ. ಕರ್ನಾಟಕ ರಾಜ್ಯದ ಒಟ್ಟು ಪಾಪ್ಯುಲೇಷನ್ ನಲ್ಲಿ ಬ್ರಾಹ್ಮಣ ಸಮುದಾಯದ ಪಾಪ್ಯುಲೇಷನ್ 2%. 2% ಪಾಪ್ಯುಲೇಷನ್ ಅಂತಂದ್ರೆ 7 ಕೋಟಿ ಜನಸಂಖ್ಯೆನಲ್ಲಿ 2% ಪಾಪ್ಯುಲೇಷನ್ ಅಂದ್ರೆ ಎಷ್ಟು ಬರುತ್ತೆ? 14 ಲಕ್ಷ. 14 ಲಕ್ಷ ಪಾಪ್ಯುಲೇಷನ್ 2% ಪ್ರಕಾರವಾಗಿ ಕರ್ನಾಟಕದಲ್ಲಿರುವಂತಹ ಬ್ರಾಹ್ಮಣರಿದ್ರೆ, ಬ್ರಾಹ್ಮಣ ಅಭಿವೃದ್ಧಿ ನಿಗಮದ ಮೂಲಕ ಆ ಸಮುದಾಯದ ಅಭಿವೃದ್ಧಿಗೆ ಕೊಡ್ಲಿ, ಇದು ತಪ್ಪು ಅಂತ ಹೇಳ್ತಾ ಇಲ್ಲ ನಾನು. ಆ ಸಮುದಾಯದ ಅಭಿವೃದ್ಧಿಗೆ ಈ ಸರ್ಕಾರ ಘೋಷಣೆ ಮಾಡಿರುವಂತದ್ದು ಸುಮಾರು 25 ಯೋಜನೆಗಳು. ಆಗಷ್ಟೇ ಹುಟ್ಟಿದಂತಹ ಮಗುವಿಗೆ ನಾಮಕರಣ ಶಾಸ್ತ್ರ ಮತ್ತು ಅದೇನೋ ಜನವಾರ ತೋರಿಸುವಂತ ಶಾಸ್ತ್ರ ಇದೆಯಲ್ಲ, ಅದನ್ನು ಕೂಡ ಬ್ರಾಹ್ಮಣ ಅಭಿವೃದ್ಧಿ ನಿಗಮದ ಕಾರ್ಯಕ್ರಮಗಳಲ್ಲಿ ಹಾಕಿದ್ದಾರೆ. ಅಲ್ಲಿಂದ ಹಿಡಿದು ಸಂಧ್ಯಾ ಸುರಕ್ಷಾ ಯೋಜನೆ ಅಂತ ಅವ್ರದ್ದೇನೇನೋ ಕೆಲವು ಬೇರೆ ಭಾಷೆನೇ ಇದೆ, ಸಂಸ್ಕೃತದಲ್ಲಿದ್ದಾವೆ ಅವೆಲ್ಲ ಭಾಷೆಗಳು. ಕೊನೆಗೆ ಅವರ ಅಂತ್ಯಕಾಲದಲ್ಲೂ ಕೂಡ ಸಹಾಯವಾಗುವ ರೀತಿನಲ್ಲಿ ಹುಟ್ಟಿನಿಂದ ಸಾಯುವವರೆಗೂ, ಮಧ್ಯದಲ್ಲಿ ಬದುಕೋವರೆಗೂ 25 ತರದ ವಿವಿಧ ಯೋಜನೆಗಳನ್ನ ತರ್ತಾ ಇದ್ದಾರೆ. ವರ್ಷಕ್ಕೆ ಇದಕ್ಕಾಗಿ 500 ಕೋಟಿಗೂ ಹೆಚ್ಚು ಹಣವನ್ನ 2% ಅವ್ರಿಗೆ ಇಡ್ತಾ ಇದ್ದಾರೆ. 2% ಪಾಪ್ಯುಲೇಷನ್ ಅವರಿಗೆ 500 ಕೋಟಿ ರೂಪಾಯಿ ಇಡಬಹುದಾದ್ರೆ 17% ಅವರಿಗೆ ಎಷ್ಟು ಇಡಬೇಕಂಗಾದ್ರೆ? ಆ ರಾಜಕೀಯ ಪ್ರಜ್ಞೆ ಅವರಲ್ಲಿ ಗಟ್ಟಿಯಾಗಿರೋದ್ರಿಂದ ಆ ಸಮುದಾಯದ ಅಧಿಕಾರಿಗಳು, ಆ ಸಮುದಾಯದ ರಾಜಕಾರಣಿಗಳು, ಆ ಸಮುದಾಯದ ಹೋರಾಟಗಾರರು, ಆ ಸಮುದಾಯದ ಪ್ರಜ್ಞಾವಂತರು, ಆ ಸಮುದಾಯದ ಸಾಹಿತಿಗಳು, ಚಿಂತಕರು ಎಲ್ಲರೂ ಸರ್ಕಾರಕ್ಕೆ ಬೀದಿಗೆ ಬಂದು ಕೂರೋದಿಲ್ಲ, ತಮಟೆ ಹೊಡೆಯೋದಿಲ್ಲ, ರಸ್ತೆ ರೋಕೋ ಮಾಡೋದಿಲ್ಲ. ಸರ್ಕಾರಕ್ಕೆ ಎಲ್ಲಿ ಹೇಗೆ ಹೇಳಬೇಕೋ ಹಾಗೆ ಹೇಳಿ ಆರಾಮಾಗಿ ತಗೊಂಡು ಕೂತಿರ್ತಾರೆ. ಆದ್ರೆ 17% ಏನ್ ಮಾಡ್ತಿದ್ದೀರಿ? ನಮಗೆ ಕೊಡಬೇಕಾದ್ರೆ ನ್ಯಾಯಯುತವಾಗಿ ಕೊಡಿ. 70% ಮೀಸಲಾತಿಯನ್ನು ಹೆಚ್ಚಳ ಮಾಡಿ 23% ಇರುವಂತಹ ದಲಿತ ಸಮುದಾಯಕ್ಕೆ 23% ಪಾಪ್ಯುಲೇಷನ್ ಫಿಕ್ಸ್ ಮಾಡ್ಬೇಕು. 2% ಇರುವಂತಹ ಬ್ರಾಹ್ಮಣರಿಗೆ 2% ಮೀಸಲಾತಿಯನ್ನು ಫಿಕ್ಸ್ ಮಾಡ್ಬೇಕು. 17% ಇರುವಂತವ್ರಿಗೆ 17% ಫಿಕ್ಸ್ ಮಾಡ್ಬೇಕು. ಅದು ಸಾಮಾಜಿಕ ನ್ಯಾಯ. ಆದ್ರೆ 17% ಇರುವಂತಹ ಮುಸಲ್ಮಾನರಿಗೆ ಇದ್ದಂತಹ 4% ನ ಕಿತ್ತಾಕೊಂಬಿಟ್ರು. ಮತ್ತು ಕೋರ್ಟಲ್ಲಿ ಸ್ಟೇ ಆಯ್ತು. ಎಲೆಕ್ಷನ್ ಮುಂಚೆಗೆ ನಾವು ಅಧಿಕಾರಕ್ಕೆ ಬಂದಂತಹ ಮೊದಲನೇ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಅದನ್ನು ರಿಸ್ಟೋರ್ ಮಾಡ್ತೀವಿ ಅಂತ ಆದೇಶ ಮಾಡಿದ್ರು. ಇಲ್ಲಿವರೆಗೂ ಮಾತಿಲ್ಲ. ಅದಕ್ಕೆ ಹೇಳಿದ್ದು ಮಾತು ತಪ್ಪಿದ ನಂಬಿಕೆ ದ್ರೋಹಿ ಸಿದ್ದರಾಮಯ್ಯನವರೇ ಅಂತ. ಮತ್ತಿಷ್ಟಾದ್ರೂ ಕೂಡ ಈಗಲೂ ಕೂಡ ಈ ನಾಡಿನ ದಲಿತ ಸಮುದಾಯ SCP TSB amount ಅನ್ನ ಕಳ್ಳತನ ಮಾಡ್ತಾ ಇದ್ರು ಕೂಡ ಸಿದ್ದರಾಮಯ್ಯನವರು ದಲಿತರ ಭಾಗ್ಯ ವಿಧಾತ ಅಂತ ನಂಬಿದ್ದಾರೆ. 92% ಓಟ್ ತಗೊಂಡು ನಿಮ್ಗೆ 3,000 ಕೋಟಿನೂ ಕೊಡೋದಕ್ಕೆ ಯೋಗ್ಯತೆ ಇಲ್ದಿದ್ರು ಕೂಡ ಮುಸಲ್ಮಾನರ ಬಂಧು ಸಿದ್ದರಾಮಯ್ಯ ಅಂತ ನಂಬ್ಕೊಂಡು ಕೂತಿದ್ದಾರೆ. ಅವ್ರನ್ನ ನೀವು ಪ್ರಶ್ನೆ ಮಾಡಿದ್ರೆ ನಿಮ್ಮ ಮೇಲೆ ದಾಳಿಗಳಾಗ್ತವೆ, ಅವಾಚ್ಯವಾಗಿ ನಿಂದಿಸ್ತಾರೆ. ಯಾರಿಗೋಸ್ಕರ ಯಾರು ಮಾತಾಡ್ತಿದಾರೋ, ಯಾರಿಗೆ ಯಾರು ಅನ್ಯಾಯ ಮಾಡ್ತಿದಾರೋ ಆ ಎರಡರ ಮಧ್ಯದ ವ್ಯತ್ಯಾಸ, ಡಿಫರೆನ್ಸ್ ಅನ್ನ ಅರ್ಥ ಮಾಡ್ಕೊಳ್ಳದೆ ನಾವೀಗ Congress ವಿರುದ್ಧ ಮಾತಾಡಿದ್ರೆ BJP ಬಂದ್ಬಿಡುತ್ತೆ, ಬಂದು ಬಿಡುತ್ತೆ. ಅಲ್ಲಿ ಬಂದಾಯ್ತು, ಬಂದು ಈ ದೇಶವನ್ನ ಕೊಳ್ಳೆ ಹೊಡಿತಾ ಇರೋದಾಯ್ತು, ಈ ರಾಜ್ಯವನ್ನು ಕೊಳ್ಳೆ ಹೊಡೆದಿದ್ದಾಯ್ತು, ಬಂದು ಬಿಡುತ್ತೆ ಅಲ್ಲ, ಬಂದಾಯ್ತು, ಬಂದೆಲ್ಲ ಬಳದು ಬಾಯಿಲ್ ಹಾಕೊಂಡಾಯ್ತು. ಸೊ ಈಗ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ, ಮುಸಲ್ಮಾನರ ಅಭಿವೃದ್ಧಿಗೆ ಎಷ್ಟು ಸಾವಿರ ಕೋಟಿಯನ್ನ ಕೊಡಬೇಕು, ದಲಿತರ ಅಭಿವೃದ್ಧಿಗೆ ಎಷ್ಟು ಸಾವಿರ ಕೋಟಿಯನ್ನ ಕೊಡಬೇಕು, ಕೃಷಿಗೆ ಎಷ್ಟು ಕೊಡಬೇಕು, ವಿದ್ಯಾಭ್ಯಾಸಕ್ಕೆ ಎಷ್ಟು ಕೊಡಬೇಕು, ಹಾಗೆ ಆರೋಗ್ಯಕ್ಕೆ, ಉಚಿತವಾದಂತಹ ಆರೋಗ್ಯಕ್ಕೆ ಎಷ್ಟು ಕೊಡಬೇಕು. ಈ ಬಾರಿಯ ಬಜೆಟ್ ಅಲ್ಲಿ ಅಲ್ಪಸಂಖ್ಯಾತರ ಸಮಗ್ರ ಅಭಿವೃದ್ಧಿಗೆ 10,000 ಕೋಟಿ ಮೀಸಲಿಡಬೇಕು. ಬರೀ ಕೇಳಿದ್ದೇ ಆಯ್ತು, ಕೇಳಿದ್ದೇ ಆಯ್ತು, ಕೇಳಿದ್ದೇ ಆಯ್ತು, ಆದ್ರೆ ಕೊಟ್ಟಿದ್ದೇ ಇಲ್ಲ. ಅವ್ರು ಯಾಕೆ ಕೊಡ್ತಾ ಇಲ್ಲ ಅದ್ರಲ್ಲ, ಅದರ ಜವಾಬ್ದಾರಿಯನ್ನ ನೀವೇ ಒತ್ಕೋಬೇಕು. ಇಲ್ಲಿ ಕೂತಿದೀವಲ್ಲ, ನನ್ನನ್ನು ಸೇರಿದಂತೆ, ವೇದಿಕೆ ಮೇಲಿರೋರು ಸೇರಿದಂತೆ, ಮುಂದೆ ಇರೋರು ಸೇರಿದಂತೆ, ಅವ್ರು ಯಾಕೆ ಕೊಡ್ತಾ ಇಲ್ವಲ್ಲ ಅದರ ಕಾರಣ ಮತ್ತು ಜವಾಬ್ದಾರಿ ನಾವೇ. ಒಂದು ವೇಳೆ ಸೋಷಿಯಲ್ ಡೆಮಾಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದಿಂದ ಗೆದ್ದು ಹೋದಂತ ಒಬ್ಬ ಶಾಸಕ ವಿಧಾನಸಭೆಯಲ್ಲಿ ಮಾತಾಡುವಂತಹ ಒಂದೇ ಒಂದು ಅವಕಾಶವನ್ನ ನೀವುಗಳು ಕೊಟ್ಟಿದ್ದಿದ್ರೆ ನಾವು ಈ ಡಿಮ್ಯಾಂಡ್ ಅನ್ನ ಇಲ್ಲಿ ಮಾಡ್ತಾ ಇರಲಿಲ್ಲ, ವಿಧಾನಸೌಧದ ಒಳಗಡೆ ಮಾಡ್ತಾ ಇದ್ವಿ. ಆದ್ರೆ ನೀವು ನಮ್ಮನ್ನು ಇಲ್ಲಿ ಕೂರಿಸ್ಕೊಂಡಿದ್ದೀರಾ, ಯಾರು ಮಾತಾಡ್ತಿಲ್ವಲ್ಲ ಅವ್ರನ್ನ ಒಳಗಡೆ ಕಳಿಸ್ತಾ ಇದ್ದೀರಾ. ನಮ್ಮನ್ನ ಇಲ್ಲೇ ಕೂರಿಸ್ಕೊಂಡಿದ್ದೀರಾ, ಯಾರು ಉಸಿರತ್ತಕ್ಕೂ ತಾಕತ್ತಿಲ್ವಲ್ಲ ಅವ್ರಿಗೆಲ್ಲ ಹಾರ ತುರಾಯಿ ಮೆರವಣಿಗೆ ಹಾಕಿ ವಿಧಾನಸಭೆ ಕಳಿಸ್ಕೊಡ್ತಾ ಇದ್ದೀರಾ. ಅವರು ಅಲ್ಲೋಗಿ ಜಿ ಹುಜೂರ್ ಅಣ್ಣ, ನೀನ್ ಹೇಳಿದ್ದೆ ಫೈನಲ್, ನೀನ್ ಮಾಡಿದ್ದೆ ಫೈನಲ್, ನಮ್ಮ ಸಮುದಾಯ ಪೂರ್ತಿ ನಿಮ್ ಹಿಂದೆ ಇದೆ, ನಾನು ಹೇಳ್ಬಿಡ್ತೀನಿ. ನೀನು ಕೊಂಡ್ಕೊಂಡ್ಬಿಟ್ಟಿದಾರ ಸಮುದಾಯಗಳನ್ನ. ಎಲ್ಲಿಯವರೆಗೂ Social Democratic Party of India ಮಾತಾಡುವಂತಹ ಮಾತು ನಿಮ್ಮ ಎದೆಗಳಿಗೆ, ನಿಮ್ಮ ತಲೆಗಳಿಗೆ, ನಿಮ್ಮ ಹೃದಯಕ್ಕೆ ಇಳಿಯೋದಿಲ್ಲ. ನಾನು ಈ ಮಾತನ್ನ ಇಲ್ಲಿ ಕೂತಿರೋರ್ಗೆ ಮಾತ್ರ ಹೇಳ್ತಾ ಇಲ್ಲ, ಈ ಕಾರ್ಯಕ್ರಮ ನಾಳೆ ನಾಡಿದ್ದು ಯಾವತ್ತಾದ್ರೂ ನೋಡೋರು ಎಲ್ರಿಗೂ ಕೂಡ ಅನ್ವಯಿಸುವಂಥದ್ದು. ನಮ್ಮ ಈ ಬಡ್ಜೆಟ್ಟಿನ ಡಿಮಾಂಡ್ಗಳಿದಾವಲ್ಲ, ಅವು ಈ ಸಾರಿ ಆದ್ರೂ ಈಡೇರದೆ ಹೋದ್ರೆ, ಯಾಕಂದ್ರೆ ನಾವು ಡಿಮ್ಯಾಂಡ್ ಮಾಡಿ ಕೈ ಕಟ್ಕೊಂಡು ಕೂತ್ಕೊಂಡ್ರೆ ಪ್ರಯೋಜನ ಇಲ್ಲ. ಈ ಸಾರಿ ಆದ್ರೂ ಕೂಡ ಈ ಸರ್ಕಾರ ಈ ಡಿಮ್ಯಾಂಡ್ಗಳನ್ನ ಈಡೇರಿಸದೆ ಹೋದ್ರೆ ನಾವು ಈ ಸರ್ಕಾರಕ್ಕೆ ಮುಂದಿನ ಚುನಾವಣೆಗಳಲ್ಲಿ ಸರಿಯಾದ ತಕ್ಕ ಶಾಸ್ತಿಯನ್ನ ಮಾಡೋದಕ್ಕೆ ನಾವು ಕಾರ್ಯತಂತ್ರಗಳನ್ನ ರೂಪಿಸೋ ಕೆಲಸವನ್ನ ನಾವೆಲ್ಲರೂ ಸೇರಿ ಒಟ್ಟಾಗಿ ಮಾಡಬೇಕು ಅಂತ ಹೇಳ್ತಾ ಜೈ ಭೀಮ್.